ಎಲ್ರಿಗೂ ನಮಸ್ಕಾರ, My Tech Kannada ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ Prestige induction cook top ಕುರಿತು ಮಾಹಿತಿಯನ್ನ ನೀಡ್ತೀನಿ. ನೀವು ಮಾಡುವಂತ ಅಡಿಗೆ ಟೈಮ್ ಸೇವ್ ಆಗೋದಕ್ಕೆ ಹಾಗೆ ನೀವು ಮಾಡುವಂತ ಅಡಿಗೆ ಫಾಸ್ಟ್ ಆಗಿ ಆಗ್ಬೇಕಂದ್ರೆ ಈ ಇಂಡಕ್ಷನ್ ಕುಕ್ ಟಾಪ್ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಇದು ನಿಮ್ಗೆ ಹೆಲ್ಪ್ ಮಾಡುತ್ತೆ. ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಬಟನ್ನ ಸೆಲೆಕ್ಟ್ ಮಾಡಿ. ಮೊದಲನೇದಾಗಿ ಇಂಡಕ್ಷನ್ ಕುಕ್ ಟಾಪ್ ನಿಮ್ಮ ಮನೆಗೆ ಏನಕ್ಕೆ ಉತ್ತಮ ಆಯ್ಕೆಯಾಗಿರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಟೈಮ್ ಅಂಡ್ ಎನರ್ಜಿ ಸೇವಿಂಗ್ಸ್ ಬಗ್ಗೆ ತಿಳ್ಕೊಳ್ಳೋಣ. Prestige induction cooktop induction technology ಇರೋದ್ರಿಂದ ಫಿಫ್ಟಿ ಪರ್ಸೆಂಟ್ ಫಾಸ್ಟ್ ಆಗಿ ಕುಕ್ ನ ಮಾಡುತ್ತೆ. ನೀವು ಮನೆಯಲ್ಲಿ ಯಾವುದೇ ತರ ಕುಕ್ ಮಾಡಿದ್ರು ಫಿಫ್ಟಿ ಪರ್ಸೆಂಟ್ ಫಾಸ್ಟ್ ಆಗಿ ಕುಕ್ ಆಗುತ್ತೆ. ಇನ್ನ ಎನರ್ಜಿ ಸೇವಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ಹೇಗಾಗುತ್ತೆ ಅಂದ್ರೆ, ನೀವು ಇಂಡಕ್ಷನ್ ಸ್ಟವ್ ಮೇಲೆ ಇಟ್ಟಿರೋ ಕುಕ್ ವೇರ್ ಡೈರೆಕ್ಟ್ ಆಗಿ ಹೀಟ್ ಆಗೋದ್ರಿಂದ ನಿಮ್ಗೆ ಎನರ್ಜಿ ಸೇವ್ ಆಗುತ್ತೆ. ಇನ್ನ ಇದ್ರ ಸೇಫ್ಟಿ ಫೀಚರ್ ಬಗ್ಗೆ ನೋಡ್ತಾ ಹೋಗೋಣ. ಇದು ನಿಮ್ಮ ಅಡುಗೆ ಮನೆಗೆ ಬೆಸ್ಟ್ ಆಯ್ಕೆ ಅಂತ ಹೇಳ್ಬೋದು. ಇಂಡಕ್ಷನ್ ಸ್ಟವ್ ಸರ್ಫೇಸ್ ಯಾವಾಗ್ಲೂ ರೂಮ್ ಟೆಂಪರೇಚರ್ ಅಲ್ಲೇ ಇರುತ್ತೆ. ಹಾಗೆ ಇದನ್ನ ನೀವು ಟಚ್ ಮಾಡಿದ್ರು ಯಾವುದೇ ತರ ನಿಮ್ಗೆ ಹೀಟ್ ಎಫೆಕ್ಟ್ ಕೈಗಾಗಲ್ಲ. ನಿಮ್ಮ ಮನೆಯಲ್ಲಿ ಮಕ್ಳಿದ್ರು ಕೂಡ ಅದನ್ನ ಟಚ್ ಮಾಡಿದ್ರು ಏನು ಹೀಟ್ ಎಫೆಕ್ಟ್ ಬೀಳಲ್ಲ. ಆ ತರ ಇದನ್ನ ಡಿಸೈನ್ ಮಾಡಿರ್ತಾರೆ. ಇನ್ನ ಇದೇನಿದ್ರು ನಿಮ್ಗೆ ಕುಕ್ ವೇರ್ ಮಾತ್ರ ಹೀಟ್ ನ ಟ್ರಾನ್ಸ್ಫರ್ ಮಾಡುತ್ತೆ. ಆದ್ರಿಂದ ಇದು ತುಂಬಾ ಸೇಫ್ಟಿ ಆಗಿದೆ. ಹಾಗೆ ಇದರಲ್ಲಿ ಓವರ್ ಹೀಟ್ ಪ್ರೊಟೆಕ್ಷನ್ ಕೂಡ ಕೊಟ್ಟಿದ್ದಾರೆ. ಇದು ಜಾಸ್ತಿ ಹೀಟ್ ಆದಾಗ ಆಟೋಮೆಟಿಕ್ ಶಟ್ ಆಫ್ ಆಗುತ್ತೆ. ಸೊ ಇದರಿಂದ ಈಸಿಯಾಗಿ ನೀವು ಇಂಡಕ್ಷನ್ ಕುಕ್ ಟಾಪ್ ನ. ಹಾಗಾದ್ರೆ ಬನ್ನಿ, ಈ ಇಂಡಕ್ಷನ್ ಸ್ಟವ್ ಅಲ್ಲಿ ಏನೆಲ್ಲ ಫೀಚರ್ಸ್ ಬರುತ್ತೆ ಅನ್ನೋದನ್ನ ಒಂದೊಂದಾಗಿ ತಿಳ್ಕೊಂತ ಹೋಗೋಣ. ಮೊದಲನೇದಾಗಿ ಇದರಲ್ಲಿ ಇಂಡಿಯನ್ ಮೆನು ಆಪ್ಷನ್ ನ ಕೊಟ್ಟಿದ್ದಾರೆ. ಇಂಡಿಯನ್ ರೆಸಿಪಿಗಳನ್ನ ನೀವು ಕುಕ್ ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗೆ ಇದರಲ್ಲಿ ಆಟೋಮೆಟಿಕ್ ವೋಲ್ಟೇಜ್ ಫ್ಲಕ್ಚುಯೇಷನ್ ನ ಕೊಟ್ಟಿದ್ದಾರೆ. ಇದರಿಂದ ಸೇಫ್ ಆಗಿ ಯೂಸ್ ಮಾಡಬಹುದು. ಹೆಲ್ತಿ ಅಂತ ಹೇಳಿದ್ರೆ ಇದರಲ್ಲಿ ಮ್ಯಾಗ್ನೆಟ್ ಇಲ್ದಾನೆ ಯೂಸ್ ಮಾಡೋದ್ರಿಂದ ಹೆಲ್ತಿಯಾಗಿ ನೀವು ಕುಕ್ ಕೂಡ ಮಾಡಬಹುದು. Intelligent heating processor, easy to use ಅಂತ ನಾವು ಹೇಳ್ಬೋದು. ಬನ್ನಿ ಹಾಗಾದ್ರೆ ಈ ಇಂಡಕ್ಷನ್ ಸ್ಟವ್ ನ ಅನ್ಬಾಕ್ಸ್ ಮಾಡಿ ನೋಡೋಣ. ನೀವ್ ಇವಾಗ ನೋಡ್ತಾ ಇರೋದು ಇದು ಬಾಕ್ಸ್ ಯೂನಿಟ್ ಅಲ್ಲಿ ನಿಮ್ಗೆ ಈ ತರ ಪ್ಯಾಕಿಂಗ್ ಬಂದಿದೆ. ಈ ಒಂದು ಪ್ಲಾಸ್ಟಿಕ್ ಕವರ್ ತೆಗ್ದಿದ್ದೀನಿ. ಇವಾಗ ನೋಡಿ, ಇದು first look of induction cooktop. ಇದರಲ್ಲಿ ಯೂಸರ್ ಮ್ಯಾನ್ಯುಯಲ್ ನ ಕೊಟ್ಟಿದ್ದಾರೆ, ಹೇಗೆ ಯೂಸ್ ಮಾಡ್ಬೇಕು ಅಂತ. ಹಾಗೆ ವ್ಯಾರಂಟಿ ಕಾರ್ಡ್ ನ ಕೊಟ್ಟಿದ್ದಾರೆ. ವ್ಯಾರಂಟಿ ಕಾರ್ಡ್ ನ ಬಿಲ್ ಜೊತೆ ಅಟ್ಯಾಚ್ ಮಾಡಿ ಸೇಫ್ ಆಗಿ ಇಟ್ಕೊಳ್ಳಿ. ಮುಂದೆ ವ್ಯಾರಂಟಿ ಕ್ಲೇಮ್ ಮಾಡೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇವಾಗ ಇದನ್ನ ಪವರ್ ಕನೆಕ್ಟ್ ಮಾಡಿ ಚೆಕ್ ಮಾಡೋಣ, ಹೇಗೆ feather touch control operating system ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಇನ್ನು ಡಿಸೈನ್ ಅಂತ ನೋಡಿದಾಗ ಸ್ಟೈಲಿಶ್ ಸ್ಲಿಮ್ ಡಿಸೈನ್ ಇದೆ. ಕಂಪ್ಲೀಟ್ ಬ್ಲಾಕ್ ಫಿನಿಶ್ ಅಲ್ಲಿ ಇದನ್ನ ಕೊಟ್ಟಿದ್ದಾರೆ. ಇನ್ನು ಹೀಟಿಂಗ್ ಸರ್ಫೇಸ್ ಕೂಡ ನೀಟಾಗಿ ಡಿಸೈನ್ ಮಾಡಿದ್ದಾರೆ. ಇದ್ರ ಮೇಲೆ ಕುಕ್ ವೇರ್ ನ ಇಡೋದಕ್ಕೆ ಈಸಿ ಆಗುತ್ತೆ. ಇನ್ನ ಬ್ಯಾಕ್ ಸೈಡ್ ಅಂತ ನೋಡಿದ್ರೆ ಇಲ್ಲಿ ಫ್ಯಾನ್ ಮೋಟರ್ ನ ಕೊಟ್ಟಿದ್ದಾರೆ. ಇದು ಹೀಟ್ ಆಗದಂಗೆ ನೋಡ್ಕೊಳ್ಳುತ್ತೆ, ಓವರ್ ಹೀಟ್ ಆಗದಂಗೆ ಕೂಡ ಇದು ಪ್ರೊಟೆಕ್ಟ್ ಮಾಡುತ್ತೆ. ಇನ್ನ ಇದರಲ್ಲಿ ಟಚ್ ಪ್ಯಾನಲ್ ಕೊಟ್ಟಿದ್ದಾರೆ. ಹಾಗೆ ಕೆಲವೊಂದು ಮೆನುಗಳನ್ನ ಕೊಟ್ಟಿದ್ದಾರೆ. ಇವಾಗ ಆನ್ ಮಾಡಿದೆ ನೋಡಿ, ಲೈಟ್ ಆನ್ ಆಗಿದೆ, ಇಂಡಿಕೇಶನ್, ಡಿಜಿಟಲ್ ಡಿಸ್ಪ್ಲೇ.
ಇದರಲ್ಲಿ ಹಾಟ್ ಮಿಲ್ಕ್ ಆಪ್ಷನ್ ನ ಕೊಟ್ಟಿದ್ದಾರೆ. ಇದನ್ನ ಸೆಲೆಕ್ಟ್ ಮಾಡಿದ್ರೆ ಟ್ವೆಂಟಿ ಮಿನಿಟ್ಸ್ ಟೈಮ್ ನ ತಗೊಂಡು ನಿಮ್ಗೆ ಮಿಲ್ಕ್ ಬಾಯ್ಲ್ ಮಾಡಿ ಕೊಡುತ್ತೆ. ಹಾಗೆ ಇಡ್ಲಿ ಆಪ್ಷನ್ ನ ಕೊಟ್ಟಿದ್ದಾರೆ. Curry, deep fry, dosa, chapati, pressure cooker ಹೀಗೆ ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ. ಇದನ್ನ ಯೂಸ್ ಮಾಡ್ಕೊಂಡು ನೀವು ಕುಕ್ ನ ಈಸಿಯಾಗಿ ಇದರಲ್ಲಿ ಮಾಡ್ಬೋದು. ಹಾಗೆ ಫಾಸ್ಟ್ ಕೂಡ ಕುಕ್ ಆಗುತ್ತೆ. ಇನ್ನ ಹೊಸ ರೆಸಿಪಿಗಳನ್ನ ನೀವೇನಾದ್ರು ಮಾಡೋ ಅಂತ ಒಂದು ಹ್ಯಾಬಿಟ್ ಇಟ್ಕೊಂಡಿದ್ರೆ Prestige induction cooktop ನಿಮ್ಗೆ ಬೆಸ್ಟ್ ಅಂತ ಹೇಳ್ಬೋದು. ಇದರಲ್ಲಿ ನಿಮ್ಗೆ ಕಸ್ಟಮೈಸ್ ಟೆಂಪರೇಚರ್ ನ ಇಡ್ಲಿ, ದೋಸಾ, ಕರಿ ಹೀಗೆ ಅನೇಕ ಪ್ರೀಸೆಟೆಡ್ ಮೋಡ್ ನ ಕೊಟ್ಟಿದ್ದಾರೆ. ನಿಮ್ಗೆ ಅಡಿಗೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನ ಈ Prestige induction cooktop ಬಳಸೋದು ತುಂಬಾ ಈಸಿ, ಹಾಗೆ ಅಡಿಗೆ ಮಾಡೋದು ಕೂಡ ತುಂಬಾ ಈಸಿ ಆಗಿರುತ್ತೆ. ಇದರಲ್ಲಿ ಸ್ಲೀಕ್ ಗ್ಲಾಸ್ ಟಾಪ್ ನ ಕೊಟ್ಟಿದ್ದಾರೆ. ಇದು ಸ್ಟೈಲಿಶ್ ಲುಕ್ ನ ಕೊಡುತ್ತೆ. ಹಾಗೆ ಇದನ್ನ ನೀಟಾಗಿ ಕ್ಲೀನ್ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇನ್ನ ಇದು ಪ್ರೈಸ್ ಕೂಡ ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು. Prestige induction cooktop ಬಂದು ನಿಮ್ಗೆ ಟೂ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಮಾರ್ಕೆಟ್ ಅಲ್ಲಿ ಅವೈಲಬಿಲಿಟಿ ಇರುತ್ತೆ. ಇದನ್ನ ಯೂಸ್ ಮಾಡೋದ್ರಿಂದ ನೀವು ಜಾಸ್ತಿ ಎನರ್ಜಿನ ಸೇವ್ ಮಾಡ್ಬೋದು, ಹಾಗೆ ಹಾಗೆ ಫಾಸ್ಟ್ ಆಗಿ ಕುಕ್ ಕೂಡ ಮಾಡ್ಬೋದು. ಇದು ನಿಮ್ಗೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗಿರೋದ್ರಿಂದ ನೀವು ಇದನ್ನ ತಗೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಪ್ರೆಸ್ಟೀಜ್ ಇಂಡಕ್ಷನ್ ಕುಕ್ ಒಂದು ಬೆಸ್ಟ್ ಸ್ಮಾರ್ಟ್ ಅಂಡ್ ಸೇಫ್ಟಿ ಇರುವಂತ ಒಂದು ಇಂಡಕ್ಷನ್ ಸ್ಟವ್ ಇದಾಗಿದೆ. ನಿಮ್ಗೆ ಇದ್ರ ಬಗ್ಗೆ ಏನಾದ್ರು ಕ್ವಶನ್ಸ್ಗಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ತಾವು ಯಾರಾದ್ರು ನೋಡ್ತಾ ಇದ್ರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.